ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ ಹನ್ನೆರಡು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚಿಸಿರುವ ಸಂವಿಧಾನದಡಿ ನಡೆಸಲಾಗಿರುವ ಮೀಸಲಾತಿಯಲ್ಲಿ ಕೆನೆ ಪದರಕ್ಕೆ ಅವಕಾಶ ನೀಡಬಾರದು ಎಂದು ಸಂವಿಧಾನ ಸಂರಕ್ಷಣಾ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಎನ್ ಭಾಸ್ಕರ್ ರವರು ಹೇಳಿದರು. ಅವರಿಂದು ನಗರದ ಜಲದರ್ಶಿನಿ ಸಂವಿಧಾನ ಸಂರಕ್ಷಣಾ ಹೋರಾಟ ಸಮಿತಿ ವತಿಯಿಂದ ಆಯೋಜಿಸಿದ್ದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಒಳ ಮೀಸಲಾತಿ ಮತ್ತು ಕೆನೆ ಪದರ ಮೀಸಲಾತಿ ಜಾರಿಯಾಗಿರುವ ಸಂಬಂಧ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ನ ತೀರ್ಪಿನ ಕುರಿತು ಚರ್ಚಿಸಲು ನಡೆದ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಾಹಿತಿ ಸಿದ್ದಲಿಂಗಸ್ವಾಮಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಶೋಧನಾ ಹಾಗೂ ವಿಸ್ತರಣಾ ಕೇಂದ್ರದ ನಿರ್ದೇಶಕ ಪ್ರೊಫೆಸರ್ ಜೆ ಸೋಮಶೇಖರ್, ಸಹ ಪ್ರಾಧ್ಯಾಪಕ ಜ್ಞಾನಪ್ರಕಾಶ, ಸಂವಿಧಾನ ಹೋರಾಟ ಸಮಿತಿ ಸದಸ್ಯರಾದ ರೇವಣ್ಣ, ದೇವರಾಜು, ಸತ್ಯ ನಾರಾಯಣ, ರವಿ, ಮುರುಳಿ, ವಕೀಲ ಪುಟ್ಟಬಸಪ್ಪ, ಶ್ರೀಧರ, ಮೋಹನ್, ಡಾಕ್ಟರ್ ಗೋಪಾಲ್, ಮೈಲಾಕ್ನ ಹರಕುಮಾರ್, ಮೋಹನ್ ದೇಬೂರು, ಕನಕರಾಜು, ಮಾದಿಗ ಸಮುದಾಯದ ಮುಖಂಡರು, ವಕೀಲರಾದ ಶಿವಪ್ರಸಾದ್, ವಕೀಲರ ಸಂಘದ ಅಧ್ಯಕ್ಷರಾದ ತಿಮ್ಮಯ್ಯ, ಡಿಎಸ್ಎಸ್ ಮುಖಂಡರಾದ ಶಂಭೂರ್ ಅವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಾರಣಕ್ಕೂ ನಾವು ಒಳ ಮೀಸಲಾತಿಯ ವಿರೋಧಿಗಳಂತೂ ಅಲ್ಲ. ನಮಗೆ ಈ ಒಳ ಮೀಸಲಾತಿ ಕೊಡುವ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಉಚ್ಚ ನ್ಯಾಯಾಲಯವು ಕೆನೆ ಪದರ ಕ್ರಿಮಿಲೇಯರಂ ಅನ್ನೋ ಪದ ಬಳಸಿ ನಮ್ಮ ಸಮುದಾಯಕ್ಕೆ ಸಿಗ್ತಕ್ಕಂಥ ಮೀಸಲಾತಿಯನ್ನು ದಮನ ಮಾಡಬೇಕು, ಅದನ್ನು ನಾಶ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇದು ತೀರ್ಪು ಕೊಟ್ಟಿದ್ದಾರೆ. ಇದು ತೀರ್ಪು ಹೆಚ್ಚಾಗಿ ಇದು ರಾಜ್ಯ ಸರ್ಕಾರಕ್ಕೆ ಇದರ ಪ್ರಸ್ತಾವನೆ ಕಳಿಸಿದರೆ ಇದ್ರ ಬಗ್ಗೆ ನೀವು ಕಾರ್ಯಗತ ಮಾಡಬೇಕು. ಈ ರಾಜ್ಯ ಸರ್ಕಾರದ ಸ್ವಾಗತ ಮಾಡೋದು ಬಿಡೋದು ರಾಜ್ಯ ಸರ್ಕಾರ ವಿವೇಚನೆ ಬಿಟ್ಟಿದ್ದು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಈ ತೀರ್ಪನ್ನ ಸ್ವಾಗತ ಮಾಡಿದರೆ, ಮುಖ್ಯಮಂತ್ರಿಗಳಿಗೆ ಒಳ ಮೀಸಲಾತಿ ವಿಚಾರವನ್ನು ಬಿಟ್ಟರೆ ಇನ್ನು ಒಳಗಿರ್ತಕ್ಕಂಥ ಕೆನೆ ಪದರ ವಿಚಾರ ಗೊತ್ತಿಲ್ಲ ಕಾಣುತ್ತೆ. ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದನ್ನ ಮನದಟ್ಟು ಮಾಡ್ಕೋಬೇಕು. ಅವ್ರ ಹದಿನೆಂಟಕ್ಕೆ mysuru ಬರ್ತಾರೆ. ನಾವೇನ್ ಮಾಡ್ತಿರೋದು ಸರ್, ನಾವು ಒಳ ಮೀಸಲಾತಿ ವಿರೋಧಿಗಳಂತೂ ಅಲ್ಲ, ಕೊಡಿ, ನಮ್ಮ ಅಭ್ಯಂತರ ಇಲ್ಲ. ಈಗ ಕೆಲವ್ರಿಗೆ ಏನಾಗಿದೆ, ನಮ್ಗೆ ಒಳ ಮೀಸಲಾತಿ ಕೊಟ್ಟಂತ ಸಹಿಸಲಾರ್ದೆ ಸಭೆ ಮಾಡ್ತಾವ್ರನ್ನ ಮಾಹಿತಿ ಹೋಗ್ತದೆ. ನಾವು ಎಂದಿಗೂ ಒಳ ಮೀಸಲಾತಿ ವಿರೋಧಿಗಳಲ್ಲ. ಈಗ ಒಳ ಮೀಸಲಾತಿ ಜಾರಿಯಾಗಿದೆ ನಮ್ಮ ರಾಜ್ಯದಲ್ಲಿ. ಈಗಾಗಲೇ ಒಳ ಮೀಸಲಾತಿ ನೂರೊಂದು ಸಮುದಾಯ ಬರ್ತದೆ, ನೂರೊಂದು ಜಾತಿ ಬರ್ತದೆ. ನೂರೊಂದು ಜಾತಿಲೂ ಕೂಡ ಯಾವ್ಯಾವ ಜಾತಿ ಎಷ್ಟು ಜನಸಂಖ್ಯೆ ಐತೆ ಅನ್ನೋದು ಕೂಡ ನಮ್ಮಲ್ಲಿ ಜಾತಿ ಗಣತಿ ಆಗಿಲ್ಲ. ಎಷ್ಟವರೇ ಆದಿ ಜ ನಮ್ಮ ಇವರು ಕೊರಂಬರು, ನಮ್ಮ ನೂರೊಂದು ಜನಕ್ಕೆ ಎಷ್ಟು ಜನಸಂಖ್ಯೆ ಆಧಾರದ ಮೇಲೆ ನೀವು ಕೊಡಿ. ಇನ್ನು ಜಾತಿ ಗಣತಿನೇ ಆಗಿಲ್ಲ, ನಾವು ಒಳ ಮೀಸಲಾತಿ ಯಾವ ಥರ ಒಪ್ಕೊಳ್ಳೋಕೆ ಸಾಧ್ಯ ಅನ್ನೋದು ನಮ್ಮ ಪ್ರಶ್ನೆ.
ಈ ನಿಟ್ಟಿನಲ್ಲಿ ನಾವು ಏನಾಗಿದೆ ಅಂದರೆ, ಈ ಕೆನೆ ಪದರದ ವಿಚಾರನ ಕೈ ಬಿಡಿ ಅನ್ನೋದಕ್ಕೋಸ್ಕರ ನಾವು ಪ್ರಮುಖರು ಮತ್ತು ಚಿಂತಕರು ಹಾಗೂ ಸಾಹಿತಿಗಳು ಮತ್ತು ವಕೀಲರೆಲ್ಲರನ್ನೂ ಸಭೆ ಕರೆದೀವಿ. ಒಂದು ಡಿಸ್ಕಸ್ ಮಾಡಿ ನಾವು ಮುಂದಕ್ಕೆ ಯಾವ ಥರ ಕಾರ್ಯಕ್ರಮ ರೂಪುರೇಷೆಗೊಳ್ಬೇಕು, ನಾವು ಯಾವ ಥರ ಹೋಗಬೇಕು, ಕಾರ್ಯಕ್ರಮ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ತಮ್ಮ ಸಲಹೆ ಅಭಿಪ್ರಾಯ ಕರೆಯೋಕ್ಕೆ ಕೇಳೋಕ್ಕೆ ನಾವು ಸಭೆ ಕರೆದೀವಿ.
ಅಳವಡಿಸಿದಂಥ ಸಂದರ್ಭದಲ್ಲಿ ಮೀಸಲಾತಿ ಪರಿಕಲ್ಪನೆ ಇತ್ತು ಹೊರತು ಒಳ ಮೀಸಲಾತಿ ಪರಿಕಲ್ಪನೆ ಇರಲಿಲ್ಲ. ಮಧ್ಯಂತರದಲ್ಲಿ ನಮಗೆ ಅನ್ಯಾಯ ಆಗಿದೆ ಅಂತೇಳಿ ನಮ್ಮ ಸಹೋದರ ಸಂಘಟನೆಗಳು ಒಳ ಮೀಸಲಾತಿ ಬಗ್ಗೆ ಅವರೊಂದು ಧ್ವನಿಯನ್ನು ಎತ್ತಿದ್ರು. ಪಕ್ಕದ ಆಂಧ್ರ ಆಂಧ್ರ ಪ್ರದೇಶದಲ್ಲಿ ಅದು ಧ್ವನಿ ಇದಾಗಿ KARNATAKA ನಮ್ಮನೆ mysuru ಗೆ ಪಸರಿಸಿಕೊಳ್ತು. ಈಗ ನಾವು ನಮ್ಮ ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ, ಮೀಸಲಾತಿ ಪಡೆಯುವವರ ಸಂಖ್ಯೆ ಸಂಖ್ಯೆಯಲ್ಲಿ ನಮ್ಮ ಬಲಗೈ ಪಂಗಡ ಎಷ್ಟು ಜನ ಸೌಲಭ್ಯನ ಪಡೆದಿದ್ದಾರೆ, ಎಡಗೈ ಪಂಗಡ ಎಷ್ಟು ಜನ ಸೌಲಭ್ಯ ಪಡೆದಿದ್ದಾರೆ ಅನ್ನೋ ಒಂದು ಸ್ಟಾಟಿಸ್ಟಿಕ್ಸೇ ಇಲ್ಲ, ಅದು ಸಿಗ್ತಾ ಇಲ್ಲ. ಒಳ ಮೀಸಲಾತಿ ಯಾವಾಗ ಒಂದು ಧ್ವನಿ ಹೇಳ್ತೋ ಪಟ್ಟಭದ್ರ ಹಿತಾಸಕ್ತಿಗಳು ಅದರ ಅದರ ಜೊತೆಯಲ್ಲಿ ಒಂದು ಕ್ರೀಮಿ ಲೇಯರ್ ಅಂತ ಒಂದು ಕೆನೆ ಪದರವನ್ನ ಸೇರಿಸ್ತವೆ. ಕೆನೆ ಪದರ ಅಂತ ಹೇಳಿದ್ರೆ ತೆಗೆದು ಬಿಸಾಕೋದು. ಹಾಲನ್ನ ಗ್ಲಾಸ್ ಇರ್ತದಲ್ಲ, ಗ್ಲಾಸಲ್ಲಿ ಗ್ಲಾಸಲ್ಲಿ ಕೆನೆ ಕಟ್ಕೊಂಡಾಗ ತೆಗೆದು ಆಚೆಗೆ ಬಿಸಾಕ್ತಿಲ್ಲ, ಅದು ಹೋಗಿಲ್ಲ ಅಂಟಿಗತ್ತದೆ, ಆದ್ರೂ ಒಸ್ಕಾಕ್ತೀವಿ. ಅದೇ ರೀತಿ ಈಗ ಒಸ್ಕಾಕಕ್ಕೆ ಒಂದು ಪ್ರಯತ್ನವನ್ನ ನಡೆದಿದೆ ಮೀಸಲಾತಿಯನ್ನ. ನಮ್ಮ ಬಹಳ ಸು ಒಂದು ಇದಾಗಿ ಅರ್ಥ ಮಾಡ್ಕೋಬೇಕಾದ್ರೆ ಬಹಳ ಗಂಭೀರವಾಗಿ ನಾವು ಈ ಮೀಸಲಾತಿ ಪರಿಕಲ್ಪನೆಯನ್ನ ನಾವು ಅಧ್ಯಯನ ಮಾಡಬೇಕಾಗಿದೆ. ಒಳ ಮೀಸಲಾತಿ ಕೊಟ್ಟಿದ್ದಾರೆ, ಓಕೆ, ಅವ್ರಿಗೆ ಅನ್ಯಾಯ ಆಗಿದ್ರೆ ಅವ್ರು ನಮ್ಮ ಸಹೋದರರೇ, ಅವ್ರಿಗೆ ಸಿಗ್ಲಿ. ಏನು ಒಂದು ಒಂದು ಧ್ವನಿ ಎದ್ದಿದೆ ಯಾವಾಗ ಎಪ್ಪತ್ತರ ದಶಕದಲ್ಲಿ ಏನು ಅಂಬೇಡ್ಕರ್ ಅವರು ಮೀಸಲಾತಿಯನ್ನ ಪರಿಕಲ್ಪನೆ ಇದು ಮಾಡಿದ್ರು, ಆವಾಗಲೇ ಆ ಒಂದು ಒಂದು ವಿರೋಧದ ಧ್ವನಿ ಒಂದು ಜಾತಿ, ಅಂಬೇಡ್ಕರ್ ಯಾವ ಜಾತಿ? ಬಲಗೈ ಜಾತಿ. ಆ ಬಲಗೈ ಪಂಗಡನ ನಾವು ಟಾರ್ಗೆಟ್ ಮಾಡುವ ಅನ್ನೋ ಉದ್ದೇಶದಲ್ಲಿ ಆವಾಗಲೇ ಒಂದು ವ್ಯವಸ್ಥಿತವಾದ ಒಂದು ಹುನ್ನಾರ ನಡಕ ನಡಕ ಬಂದು ಇವತ್ತಿನ ದಿನ ಬೃಹದಾಕಾರವಾಗಿ ಬೆಳೆದು ನಿಂತಿದೆ. ಕೆನೆ ಮೀಸಲಾತಿ ಏನು ಸರ್ಕಾರ ಒಂದು ಈ ಮೀಸಲಾತಿ ತೆಗಿಲಿಕ್ಕೆ ಆರ್ಥಿಕ ಮಾನ ಮಾನದಂಡವನ್ನ ರೂಪಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಎರಡೂವರೆ ಲಕ್ಷ ಎರಡೂವರೆ ಲಕ್ಷ ವಾರ್ಷಿಕ ವರಮಾನ, ಮೂರು ಲಕ್ಷ ವಾರ್ಷಿಕ ವರಮಾನ, ಹನ್ನೆರಡು ಲಕ್ಷ, ಈ ರೀತಿ ಆ ಒಂದು ಜನಸಂಖ್ಯೆ ಒಂದು ಆರ್ಥಿಕ ಆಧಾರಕ್ಕೆ ಸಂಬಂಧಪಟ್ಟಂತೆ ಮೀಸಲಾತಿಯನ್ನು ಕೊಡಿ ಅಂತ ಏನು ಒಂದು ಸುಪ್ರೀಂ ಕೋರ್ಟ್ ಆದೇಶ ಏನಾಗಿದೆ ಅದರ ಇಂಪ್ಲಿಮೆಂಟೇಷನ್ ಮೊನ್ನೆ ಮೊನ್ನೆ ನಾವು ನೋಡಿದ್ವು, ಪೇಪರಲ್ಲಿ ಬಂದಿತ್ತು. ಮಾನ್ಯ ಪ್ರಧಾನಮಂತ್ರಿಗಳು ಇದ್ರ ಬಗ್ಗೆ ಒಂದು ನಿಯೋಗ ಮಂತ್ರಿ ಪಾಸ್ವಾನ್ ಅವರ ಚಿರಾಗ್ ಪಾಸ್ವಾನ್ ಅವರ ನಿಯೋಗ ಅಲ್ಲಿ ಹೋದಾಗ ಇಲ್ಲ ನಾನು ಇಂಪ್ಲಿಮೆಂಟೇಷನ್ ಮಾಡಲ್ಲ ಅಂತ ಅವ್ರಿಗೆ ಒಂದು ಆಶ್ವಾಸನೆ ನಾವು ಕೊಟ್ಟಿದ್ದಾರೆ. ನಮ್ಮ KARNATAKAದಲ್ಲಿ ನಾವು ಭಾಸ್ಕರ್ ಹೇಳಿದಂತೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಒಳ್ಳೇದಾಯ್ತು, ನಾನು ಇಂಪ್ಲಿಮೆಂಟೇಷನ್ ಮಾಡ್ತೀನಿ ಅನ್ನೋ ಒಂದು ಅರ್ಥದಲ್ಲಿ ಅವರು ಮಾತಾಡಿದ್ದಾರೆ. ಆದರೆ ಅವರಿಗೆ ಕೆಲ ಪದರ ಏನು ಅಂತ ಗೊತ್ತಿಲ್ಲ. ಕೆಲ ಪದರದ ಬಗ್ಗೆ ಅವರು ವಿವರವಾಗಿ ನಾವು ತಿಳುವಳಿಕೆ ಮೂಡಿಸಬೇಕಾಗಿದೆ. ಅವರಿಗೆ ಸರ್ಕಾರಕ್ಕೆ ತಿಳುವಳಿಕೆ ಮೂಡಿಸಬೇಕಾದ್ರೆ ನಾವು ಹಲವಾರು ರೀತಿಯ ಒಂದು ಪ್ರತಿಭಟನೆಗಳು ಸಹ ಇಳಿಬೇಕಾಗುತ್ತೆ, ಹಲವಾರು ಸೆಮಿನಾರ್ಗಳನ್ನ ಮಾಡಬೇಕಾಗುತ್ತೆ ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಲ್ಲೂ. ಅದು ಒಂದು ಧ್ವನಿ ಎತ್ತಬೇಕಾಗಿದೆ. ಇವಾಗ ನಮ್ಮ ಸಹೋದರರು ಕೇಳಿದರೆ ಮೀಸಲಾತಿ ಕೊಡಿ ಬಿಡಿ ಅನ್ನೋ ಒಂದು ನಿರುತ್ಸಾಹ ನಮ್ಮಲ್ಲಿತ್ತು. ಆದ್ರೆ ಈಗ ನಮ್ಮ ಬುಡಕ್ಕೆ ಬಂದಿದೆ. ಜಾತಿ ಗಣತಿ ಆಗಬೇಕು ಇಡೀ ರಾಷ್ಟ್ರದಲ್ಲಿ. ಇಡೀ ರಾಷ್ಟ್ರದಲ್ಲಿ ಆಗಬೇಕಾದ್ರೆ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡೋಕ್ಕೆ ಒಪ್ತಾ ಇಲ್ಲ. ಅದು ರಾಜ್ಯ ಸರ್ಕಾರ ಜಾತಿ ಗಣತಿ ಮಾಡಿದ್ರು ಸಹ ಅದು ಇಂಪ್ಲಿಮೆಂಟೇಷನ್ ಮಾಡೋಕ್ಕೆ ಪಟ್ಟಭದ್ರ ಹಿತಾಸಕ್ತಿಗಳು ಬಿಡ್ತಾ ಇಲ್ಲ. ಈಗ ನಾವೇನ್ ಮಾಡಬೇಕು? ಕೊಡಿ, ಬೇಡ ಮೀಸಲಾತಿ ಯಾರು ಇದೆ ಎಷ್ಟೆಷ್ಟು ಪರ್ಸೆಂಟೇಜ್ ಕೊಡಬೇಕು ಅಷ್ಟು ಕೊಡಿ. ಮೊದಲು ಜಾತಿ ಗಣತಿಯನ್ನೇ ಬಿಡುಗಡೆ ಮಾಡಿ. ಜಾತಿ ಗಣತಿಯನ್ನೇ ಬಿಡುಗಡೆ ಮಾಡಿ ಯಾವ ಸಮುದಾಯ ಯಾವ್ಯಾವ ಸಮುದಾಯಕ್ಕೆ ಎಷ್ಟೆಷ್ಟು ಪಾಲು ಬರಬೇಕು ಅದನ್ನ ಆ ಒಂದು ಆಯೋಗ ರಚನೆ ಮಾಡಿ ಅದು ಇಂಪ್ಲಿಮೆಂಟೇಷನ್ ಮಾಡಬೇಕು ಅಂತ ನಮ್ಮ ಒಂದು ಆಶಯ. ಆದ್ರಿಂದ ಮಾನ್ಯ ಸಭಿಕರೇ, ನಾವು ಒಳ ಮೀಸಲಾತಿ ಇರಲಿ, ಅದ್ರ ಬಗ್ಗೆ ಧ್ವನಿ ಎತ್ತೋದು ಬೇಡ. ಇದ್ರ ಬಗ್ಗೆ ಕೆನೆ ಪದರದ ಬಗ್ಗೆ ಕ್ರೈಮಿ ಲೇಯರ್ ಏನಂತಿದೆ, ಯಾರು ಸೇವ್ ಸೇವ್ ಸರ್ಕಾರ ಗೊತ್ತಿಲ್ಲ. ಅದನ್ನ ಸುಪ್ರೀಂ ಕೋರ್ಟಲ್ಲಿ ಇದ್ದಕ್ಕಿದ್ದಂಗೆ ಒಳಗೆ ತುರುಕ್ಬಿಟ್ಟಿದ್ದಾರೆ ಅದನ್ನ, ಕ್ರಿಮಿ ಲೇಯರ್ ಅಂತ ಒಂದು ಪದನ.
ಯಾರು ಅರ್ಜಿ ಹಾಕಿ
ಆ ಜಡ್ಜ್ಗಳಿಂದ ಮೋಸ್ಟ್ ಆಗಿರ್ಬೋದು ಅಂತ ನನ್ಗಾದ ಒಂದು ರೀತಿ.
ಸರ್, ಎರಡು ಸಾವಿರದ ಹನ್ನೆರಡರಲ್ಲಿ ರಾಮ ಜೋಯಿಸ್ ಅವರು ರಿಟ್ ಹಾಕಿರೋದು, ಆಯ್ತಾ?
ಹ್ಮ್.
ಅಂತ ನಾನಾದರೂ ಅನ್ಕೊಳ್ತಾ ತಮಗೂ ಸಹ ಇದು ಗೊತ್ತಿದೆ ಅಂತ ಹೇಳ್ತಿರ್ತೀನಿ. ಈ ತೀರ್ಪನ್ನ ಕೆಲವು ನಮ್ಮ ಈ ರಾಷ್ಟ್ರದ ನಾಯಕರುಗಳಾದ ಅದು ಚಿರಾಗ್ ಪಾಸ್ವಾನ್ ಇರ್ಬೋದು, ಮಾಯಾವತಿ ಜಿ ಇರ್ಬೋದು, ಮತ್ತೆ ಮಮತಾ ಬ್ಯಾನರ್ಜಿ ಇರ್ಬೋದು, ತೇಜಸ್ವಿ ಯಾದವ್ ಇರ್ಬೋದು, ಮುಲಾಯಂ ಸಿಂಗ್ ಅಖಿಲೇಶ್ ಯಾದವ್ ಇರ್ಬೋದು, ಎಲ್ಲರೂ ಸಹ ಅದನ್ನು ವಿರೋಧ ಮಾಡಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು ಯಾಕೆ ಸ್ವಾಗತ ಮಾಡೋರೆ? ಅದೇನಂತಂದ್ರೆ ಅವ್ರಿಗೆ ಈ ಕೆನಪರದ ಪದರದ ಅದು ಎಲ್ಲ ಅವ್ರಿಗೆ ಗೊತ್ತಿರ್ತದೆ ಅಂತ. ಯಾಕೆಂದ್ರೆ ಅವ್ರು ಒಬ್ರು ವಾಗ್ಮಿ ಚಿಂತಕರು, ಅದು ಸುಲಭ ಗೊತ್ತಿಲ್ಲ. ಅವ್ರು ಯಾತಕ್ಕೆ ಅದನ್ನು ಸ್ವಾಗತ ಮಾಡಿದ್ದಾರೆ ಅಂತ ನಾವು ಸ್ವಲ್ಪ ಒಂದು ಈಗ ಅದೇ ಒಂದು ಚರ್ಚೆ ಆಗಿದೆ. ಯಾಕೆಂತಂದ್ರೆ ಈ ಅದೇಂದ್ರೆ ಒಳ ಮೀಸಲಾತಿ ಅದು ಜಾರಿಯಾದ KARNATAKAದಲ್ಲಿ, ಅದಕ್ಕೆ ಮೊದಲು ತಲೆದಂಡ ಆಗೋರೆ ಮಾನ್ಯ ಸಿದ್ದರಾಮಯ್ಯನವರು ಅಂತ ನಾನು ಕಡಾಖಂಡಿತವಾಗಿ ಹೇಳ್ತೀನಿ. ಯಾಕೆಂತಂತಂದ್ರೆ ಅದು ಫಸ್ಟ್ ಟಾರ್ಗೆಟು ಅವರೇ. ಯಾಕೆಂತಂದ್ರೆ ಪಟಪದ ಶಕ್ತಿಗಳು ಅವ್ರನ್ನ ಇಳಿಸ್ಬೇಕು ಅಂತ ಹೊರಟಿದ್ದಾರೆ. ಅದು ಅವ್ರಿಗೂ ಅರ್ಥ ಆಗಿದೆ. ಅವ್ರಿಗೆ ಮೇಲೆ ಏನೇನು ಸುಳ್ಳು ದಾಖಲಾತಿಗಳನ್ನ ಇದು ಮಾಡಿ ಫಸ್ಟು ಇದನ್ನ ಒಳ ಮೀಸಲಾತಿನ ಜಾರಿಗೆ ತಂದ್ರೆ ಇಲ್ಲೇನು ಪರಿಶಿಷ್ಟ ಜಾತಿನಲ್ಲಿ ಎಡ ಮತ್ತು ಬಲ ಪಂಗಡಗಳು ಇವೇ ಹೊಡೆದಾಡ್ತವೆ. ಇದೇ ಹೊಡೆದಾಡಿದಾಗ ಆ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಾ ಇದ್ದಂತ ಈ ಸಮಾಜಗಳನ್ನು ಫಸ್ಟ್ ಹೊಡೆದಾಡಿಸ್ಬಿಡುವ, ಆಮೇಲೆ ಅದರ ನಾಯಕನ ಕೆಳಗೆ ಇಳಿಸ್ಬೋದು ಒಂದು ಹುನ್ನಾರ ಅಂತ ಈ ಸಂದರ್ಭದಲ್ಲಿ ನಾನು ತಮಗೆ ತಿಳಿಸ್ತಾ ಈ ವಿಷಯವನ್ನ ಮಾನ್ಯ ಮುಖ್ಯಮಂತ್ರಿ ಸಾಹೇಬರಿಗೆ ಮುಖ್ಯಮಂತ್ರಿ ಸಾಹೇಬರಿಗೆ ನಾವೆಲ್ಲ ಒಂದು ಹೋಗಿ ಹೇಳ್ಬೇಕಾಗ್ತದೆ. ಇದ್ರ ಒಳಸಂಚಿದೆ, ನೀವು ಅರ್ಥ ಮಾಡ್ಕೋಬೇಕು ಅಂತ. ಇದಕ್ಕೆ ನೀವು ಒಳ ಮೀಸಲಾತಿ ಜಾರಿಗೆ ಮಾಡಿ, ನಮ್ಗೇನು ಅದಕ್ಕೆ ಅಭ್ಯಂತರ ಇಲ್ಲ. ಬಟ್ ಕೆನೆಪದರ ಇದೆಯಲ್ಲ, ಅದು ತಂದ್ರೆ ತುಂಬಾ ಅಪಾಯ, ಇದು ರಾಜ್ಯಕ್ಕೆಲ್ಲ ದೇಶಕ್ಕೆ ಅಪಾಯ ಅಂತ ನಾನಾದ್ರೂ ಭಾವಿಸ್ಕೊಂಡು ನಾವೆಲ್ಲ ಸೇರಿ ಇದೊಂದು ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡೋಣ. ಇದಕ್ಕೆ ಎಲ್ಲ ನಮ್ಮ ಏನು ಇಲ್ಲಿ ಶಾಸಕಾಂಗದಲ್ಲಿ, ಕಾರ್ಯಾಂಗದಲ್ಲಿ, ನ್ಯಾಯಾಂಗದಲ್ಲಿ ಎಲ್ಲ ಪ್ರತಿಭಾವಂತರು ಎಲ್ಲರೂ ಇದ್ದಾರೆ, ರಾಜಕಾರಣಿಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ, ಮತ್ತೆ ಜಡ್ಜ್ಗಳಿದ್ದಾರೆ. ಎಲ್ಲರನ್ನು ಒಟ್ಟುಗೂಡಿಸಿ ಒಂದು ಆಂದೋಲನ ಆಂದೋಲನವನ್ನು ಮಾಡಿ ಇದನ್ನ ವಿರೋಧ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲ ಗಣ್ಯಮಾನ್ಯ ಗಣ್ಯರಿಗೆ, ಅಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ.
ಮಾನ್ಯ ಮಂಜುನಾಥ್ ಪ್ರಸಾದ್ ಅವರು I A S officer, ಈಗ ಸೆಕ್ರೆಟರಿ ಸಮಾಜ ಕಲ್ಯಾಣ,
ಪ್ರಧಾನ ಕಾರ್ಯದರ್ಶಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ.
ಒಂದು ಸಭೆಯ ಮಾಡ್ತಾರೆ ಎಲ್ಲ ಭೋವಿಗಳನ್ನ. ನಮಗೆ ಬ್ರಾಹ್ಮಣ್, ಲಿಂಗಾಯತರು, ಗೌಡ್ರಲ್ಲ, ನಮಗೆ ಈ ಮೀಸಲಾತಿ ತಗೋತಾ ಇದ್ದಾರಲ್ಲ ಅವರೇ ನಮ್ಗೆ ವಿರೋಧ. ಏನ್ ಹೇಳ್ತಾರಂತೆ ಅಂದ್ರೆ, ಅಲ್ಲಿ ಬರೀ ಬೋವಿ ಜನಾಂಗದವ್ರನ್ನ ಸೇರಿಸ್ಬಿಟ್ಟು ಬ್ಯಾಂಗ್ಳೂರ್ನಲ್ಲಿ ಜಸ್ಮಾ ಭವನ್ ಅಂತಿದೆ ವಸಂತನಗರದಲ್ಲಿ, ಅಲ್ಲಿ ಸೇರಿಸ್ಬಿಟ್ಟು ಬರೀ ಬೋವಿಗಳು ಮಾತ್ರ, ಎಲ್ಲ ಆಫೀಸರ್ಸು, ಗವರ್ನಮೆಂಟ್ ಎಂಪ್ಲಾಯೀಸು ಆ ಥರದ್ದೆಲ್ಲ ಸೇರಿಸ್ಬಿಟ್ಟು ಭಾಷಣ ಮಾಡ್ತಾರೆ. ಬೋವಿ ಬಿಟ್ಟರೆ ಯಾರು ಬೇಡ ಅಂತ. ಅದರಲ್ಲಿ ಮುನಿವೆಂಕಟಪ್ಪ ಅಂದ್ಬಿಟ್ಟು ನಮ್ಮ ಸಿ ಎಸ್ ಒ ಆಗಿದ್ರು, C A O, chief accounts officer ಅಂತ. ಅವರು ತೆಲುಗು ಮಾತಾಡ್ತಾರೆ, ತೆಲುಗು ಮಾತಾಡ್ತಾರೆ. ಇವ್ರು ತಿಳ್ಕೊಂಡಿದ್ದಾರೆ, ಇನ್ನೊಬ್ರು ಈಗ ಸಾಹೇಬ್ರು ಮೀಟಿಂಗ್ ಕರೆದಿದ್ದಾರೆ, ಅವರು ಬೋವಿ ಎತ್ತಿಕೊಂಡ್ಬಿಟ್ಟಿದ್ದಾರೆ. ಸಾಹೇಬ್ರು ಮೀಟಿಂಗ್ ಕರೆದಿದ್ದಾರೆ, ಬಾ ಹೋಗೋಣ ಅಂತ. ಸರಿ, ಎಲ್ಲರೂ ಹೋಗಿದ್ದಾರೆ, ವೆಂಕಟ ಮುನಿಯಪ್ಪನವರು ಹೋಗಿದ್ದಾರೆ. ಅವರು ಎಸ್ ಸಿ ಜನಾಂಗದ ರೈಟ್ ಬರ್ತಾರೆ ವಲಯ. ಅಲ್ಲಿ ಹೋದಾಗ ಅವ್ರಿಗೆ ಹೇಳೋರು ಬಿ ಬೋವಿ ಅಂತಾರೆ. ಅಲ್ಲಿ ಮಂಜುನಾಥ್ ಪ್ರಸಾದ್ ಹೇಳ್ತಾರಂತೆ ಸಭೆಯಲ್ಲಿ, ನೋಡಿ ಯಾವುದಾದ್ರೂ ಟ್ರಾನ್ಸ್ಫರ್ ಆಗಲಿ, ರಿಕ್ರೂಟ್ಮೆಂಟ್ ಆಗಲಿ, ಯಾವುದೇ ಕಡತಗಳು ಬಂದರೂ ವಲಯ ಮಾದಿಗ ಅಂತೇಳಿ ತೆಗೆದು ಎಸಿರಿ.
ಇದು ನಮ್ಮಲ್ಲಿ ನಮ್ಮ ಮೀಸಲಾತಿ ಪಡೀತಾ ಇರೋರಲ್ಲಿ ಇರುವಂಥದ್ದು. ಮಂಜುನಾಥ್ ಪ್ರಸಾದ್ ಹೇಳ್ತೇನೆ ಧೈರ್ಯವಾಗಿ, ಅವ್ರು ಹೇಳ್ತಾರೆ ಆ ಲೆವೆಲ್ ಅವರು ಈ ತರ ಚಿಂತೆ ಮಾಡಿದ್ರೆ ಈ ಅವಕ್ಕಿಂತ ಬೇರೆಯವರು ಬ್ರಾಹ್ಮಣ್ ಲಿಂಗಾಯತರು ಯಾವ ತರ ಯೋಚನೆ ಮಾಡಬಹುದು?
ಸ್ವಲ್ಪ ಕ್ಲೋಸ್ ಮಾಡ್ಬಿಡಿ.
ನಮ್ಮಲ್ಲೇ ಮೊದಲು ಇಂಥವ್ರನ್ನ ಮಟ್ಟ ಹಾಕ್ಬೇಕಾಗ್ತದೆ. ಒಳ ಮೀಸಲಾತಿ ಬಂದ್ರೆ ಈಗ ನಾನು ನೋಡ್ತೀನಿ, ನಾನು ನಮ್ಮ ಕೆ ಎಸ್ ಆರ್ ಸಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷನಾಗಿದ್ದೆ. ಅಲ್ಲಿ ಜಾತಿ ಕಾಲಂ ಇರ್ತದೆ, ಅದರಲ್ಲಿ ಹಿಂದೂ ವಡ್ಡರ್, ಹಿಂದೂ ಬೋವಿ, ಹಿಂದೂ ಲಂಬಾಣಿ ಅಂತ ಬರ್ತಿದ್ರು ಹೊರತು S C Vaddar, S C Bhovi, S C Lambani ಅಂತ ಬರ್ತಿದ್ರು. ಮೊದಲನೇ ವಿರೋಧಿಗಳು ಇವರು. ನಮಗೆ ಒಳ ಮೀಸಲಾತಿ ಮೊದಲನೇ ವಿರೋಧಿಗಳು ಇವರು. ಹೀಗಾಗಿ ಇವ್ರನ್ನ ಬಿಡಬೇಕು. ನಮ್ಮ ಎಪ್ಪತ್ನಾಲ್ಕರಿಂದ ಬಂದಿರೋದು ಇವರು. ಹಾವನೂರು ಆಯೋಗದಿಂದ ಈ ಬೋವಿ, ಲಂಬಾಣಿ, ಕುರ್ಮಾ ಪ್ರಚಾರ ಅವ್ರು ಜಾಯಿನ್ ಆಗಿದ್ದಾರೆ, ಅವ್ರು ಸೇರಿಸಿದ್ದಾರೆ. ಬಟ್ ಅವ್ರು ಯಾವತ್ತೂ ನಾವು ಎಸ್ ಸಿ ಅಂತ ಹೇಳ್ಕೊಂಡಿಲ್ಲ. ಅವ್ರ ಮನೆಗಳಲ್ಲಿ ಒಂದು ಅಂಬೇಡ್ಕರ್ ಫೋಟೋಗಳಿಲ್ಲ. ಇವ್ರು ಹಾಕಿಕೊಟ್ಟ ಮರದಲ್ಲಿ ತಾನೇ ಬೆಣ್ ಬಿಟ್ಟಾಗ ಬಂದಿರೋದು ಇವರು. ಈಗ ಮೀಸಲಾತಿನ ಸಂವಿಧಾನದಲ್ಲಿ ತಂದಾಗ ಅದು ಮೇಲೆ ಮರವಾದಾಗ ಇವ್ರು ಬಂದಿದ್ದಾರೆ, ಇವರು ತಿಂತಾ ಇದ್ದಾರೆ. ನೀವ್ ಹೇಳ್ತೀರಾ, ನಂದು ಪ್ರಮೋಷನ್ ಲಿಸ್ಟ್ ಅಲ್ಲಿ ಮೊದಲನೇವನಿದ್ದೆ, ಆಮೇಲೆ ಇನ್ನೊಂದು ಲಿಸ್ಟ್ ಬಂತು, ನಾನು ಕೊನೆಯ ಆಗ್ಬಿಟ್ಟೆ. ಇಪ್ಪತ್ತೈದು ಜನ ಕೊನೆಯವನು. ಎಲ್ಲ ಭೀಮಾನಾಯಕ ಆ ಥರ ಬೋಬಿ ಮತ್ತು ಲಂಬಾಣಿ ಜನಾಂಗಕ್ಕೆ ಸಂಬಂಧಪಟ್ಟವರು. ಈ ಥರ ಏನಾಗಿದೆ ಅಂದ್ರೆ, ಬೇರೆಯವರು ನಮ್ಗೆ ಹೆಚ್ಚು ಟಾರ್ಗೆಟ್ ಮಾಡ್ತಿರೋದು ಒಲೆಯನ್ನ. ನೆನ್ಪಿಟ್ಕೊಳ್ಳಿ, ಒಲೆಯನ್ನೇ ಟಾರ್ಗೆಟ್ ಮಾಡ್ತಾರೆ. ಕಾರಣ ಏನಪ್ಪಾ ಅಂದ್ರೆ, ಬಾಬಾ ಸಾಹೇಬ್ ಋಣದಿಂದ ನಾವು ಚೆನ್ನಾಗಿ ಕಷ್ಟಪಟ್ಟು ಮೇಲೆ ಬಂದಿದ್ದೇವೆ. ಯಾರು ಸುಖವಾಗಿ ಮೇಲಕ್ಕೆ ಬಂದಿಲ್ಲ, ಕಷ್ಟಪಟ್ಟು ಮೇಲಕ್ಕೆ ಬಂದಿದ್ದೇವೆ, ಚೆನ್ನಾಗಿದ್ದೇವೆ. ನಮ್ಮಲ್ಲಿ ಹೋರಾಟದ ಮನೋಭಾವ ಇದೆ. ಆ ಹೋರಾಟದ ಮುಖಾಂತರ ನಾವು ಪಡಿತಾ ಇದ್ದೇವೆ. ನಮ್ಗೆ ಏನೇನು ಸೋರ್ಸಸ್ ಇದೆ ಸಂವಿಧಾನದಲ್ಲಿ ಅದನ್ನ ಪಡಿತಾ ಇದ್ದೇವೆ. ಬೇರೆ ಯಾರು ಹೋರಾಟ ಮಾಡಿದ್ರೆ ನನಗೆ ಗೊತ್ತಿರಂಗೆ ನನಗೆ ಗೊತ್ತಿರಂಗೆ ಒಲೆಯರು ಹೋರಾಟ ಮಾಡಂಗೆ ದಯವಿಟ್ಟು ಸಂಸ್ಥೆ ನನ್ನ ಜಾತಿ ಆ ಥರ ಮಾಡ್ತಾರೆ, ನನ್ನ ನೋವು.
ಇಲ್ಲ, ಅನಿವಾರ್ಯ ಮಾತಾಡಿ ಮಾತಾಡಿ.
ಎಸ್, ಒಲೆಯ ಮೇಲೆ ಟಾರ್ಗೆಟ್ ಮಾಡೋಂಗೆ ಬೇರೆ ಯಾರ ಮೇಲೆ ಟಾರ್ಗೆಟ್ ಮಾಡೋದಿಲ್ಲ. ಹೀಗಾಗಿ ಒಳ ಮೀಸಲಾತಿ ಬರಲೇಬೇಕು ನಮ್ಗೆ ಗೆಲ್ಬೇಕು ಅಂದ್ರೆ. ಈಗ six percent five point five percent ಅಂದ್ರೆ ಈಗ ನೋಡಿ, ಚೌಹಾಣ್ ಅಂತ ಒಂದು ಮಿನಿಸ್ಟರ್ ಆಗಿದ್ರು, ಅವರೆಲ್ಲ ಫಂಡ್ ರಿಲೀಸ್ ಮಾಡ್ಬೇಕಾದ್ರೆ ನೈಂಟಿ ಪರ್ಸೆಂಟ್ ಬರೀ ಲಂಬಾಣಿ ಕೊಟ್ಟಿದ್ದಾರೆ. ಎಸ್ ಸಿ ಎಸ್ ಟಿಗೆ ಎರಡು ಪರ್ಸೆಂಟ್ ಒಂದು ಪರ್ಸೆಂಟ್ ಆ ಥರ ಆಗಿದೆ. ಒಳ ಮೀಸಲಾತಿಗೆ ನಮ್ಗಿರೋದು ಒಳ ಮೀಸಲಾತಿ ಜಾರಿ ಆದ್ರೆ ನಮಗೆ ಜಾಸ್ತಿ ಅನುಕೂಲ ಆಗ್ತದೆ. ಬಟ್ ಕೆನೆ ಪದ್ರ ಕೆನೆ ಪದ್ರ ಬಂದಾಗ ಏನು ಆರ್ಥಿಕವಾಗಿ ಮುಂದುವರೆದಿದ್ದೇವೆ ಅಂತ. ಈಗ ಖರ್ಗೆ ಮಗನಿಗೂ ಬೇಕಾ, ಪರಮೇಶ್ವರ್ಗೂ ಬೇಕಾ, ಇದೆಲ್ಲ ಕೇಳ್ತಾರೆ. ಪರಮೇಶ್ವರು ಯಾವುದೇ ಅವರ ಅಧಿಕಾರದಿಂದ ಹಿಡಿದು ಬೇರೆ ಯಾವುದೇ ಹಳ್ಳಿ ಒಂದು ಹೋಟ್ಲಿಗೂ ಸೇರಿಸ್ತಾರ ಅವ್ರನ್ನ? ಸೇರಿಸ್ತಾರ? ನಮ್ಮನ್ನೇ ಸೇರಿಸೋದಿಲ್ಲ. ಗೊತ್ತು, ನಾನು ಮಂಡ್ಕಳಿ ನಾನು ಅನುಭವಿಸಿದ್ದು, ನಮ್ಮ ರಿಲೇಷನ್ ಮದುವೆ ಇತ್ತು ಸರ್ ಅಲ್ಲಿ ಮಂಡ್ಕಳಿಗೆ ಹೋಗಿ ಅಲ್ಲಿ ನಾಲ್ಕು ಗಂಟೆ ಆಗೋಯ್ತು ಊಟ ಆಗೋದು. ನಾನೇನ್ ಮಾಡಿದೆ, ಎಲ್ಲಿ ಒಂದು ಹೋಟೆಲ್ನಲ್ಲಿ ಹೋಗಿ ಬೋಂಡಾ ಟೀ ಕುಡಿತು ಅಷ್ಟೇ, ಇನ್ನೇನಿಲ್ಲ ಅಲ್ಲಿ, ಇಡ್ಲಿ ದೋಸೆ ಏನೂ ಇಲ್ಲ. ಸುಮಾರು ಎರಡೂವರೆ ಬೆಳಿಗ್ಗೆನೆ ಹೋಗಿದೆ ನಾನು ಮಂಡ್ಕಳಿ ಅಂತ.
ಗೌರ್ಮೆಂಟ್ಗೆ ಇಟ್ಬಿಟ್ರು, ನೀವೇನಾದ್ರು ತೀರ್ಮಾನ ತಗೊಳ್ಳಿ ಅಂತ. ಯಾಕಂದ್ರೆ ಓನ್ಲಿ ಸಂಸತ್ತಿಗೆ ಮಾತ್ರ ಅಧಿಕಾರ ಇರೋದು ಅಂತ ಆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿರೋದು. ಒಳ ಮೀಸಲಾತಿನ ಜಾರಿಗೆ ತರಲಿಕ್ಕೆ ಸಂಸತ್ತಿಗೆ ಮಾತ್ರ ಅಧಿಕಾರ ಇದೆ, ಯಾವುದೇ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇಲ್ಲ ಅಂತಕ್ಕಂಥ ಜಡ್ಜ್ಮೆಂಟ್ ಇದ್ದಿದ್ರಿಂದ ಸಿದ್ದರಾಮಯ್ಯನವ್ರ ಸರ್ಕಾರ, ಬೊಮ್ಮಾಯಿಯವ್ರ ಸರ್ಕಾರ ಏನು ತೀರ್ಮಾನ ತಗೊಂಡಿತ್ತು ಅದನ್ನ ಇಂಪ್ಲಿಮೆಂಟ್ ಮಾಡಕ್ ಹೋಗ್ಲಿಲ್ಲ. ಆ ಬಾಲ್ನ ತೆಗೆದು ಕೇಂದ್ರ ಸರ್ಕಾರದ ಅಂಗಳಕ್ಕೆ ಎಸೆದ್ಬಿಟ್ರು. ಈಗ ಆಗಸ್ಟ್ ಒಂದರಲ್ಲಿ ಏನ್ ತೀರ್ಪು ಬಂದಿದೆ ಅದರ ಪ್ರಕಾರ ಈಗ ಈ ಸ್ಟೇಟ್ is empowered. ನಮ್ಮ KARNATAKA ಸರ್ಕಾರ ಈಗ ತೀರ್ಮಾನ ತಗೋಬಹುದು. ನಮ್ಮ KARNATAKA ಸರ್ಕಾರ ತೀರ್ಮಾನ ತಗೋಬೇಕಾದ್ರೆ ಜಸ್ಟಿಸ್ ಸದಾಶಿವ ಆಯೋಗದ ವರದಿನ ಇಟ್ಕೋಬೇಕಾ, ಜಸ್ಟಿಸ್ ನಾಗಮೋಹನ್ ದಾಸ್ ವರದಿನ ಇಟ್ಕೋಬೇಕಾ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಈಗ ಅಲ್ಲಿ ಎರಡು ರೀತಿಯ ವರದಿಗಳಿವೆ. ಜಸ್ಟಿಸ್ ಸದಾಶಿವ ಆಯೋಗದ ವರದಿ ನೂರೊಂದು ಜಾತಿಗಳನ್ನ ಗುರುತಿಸಿದೆ. ನಾಗಮೋಹನ್ ದಾಸ್ ಅವರು ಎಷ್ಟು ಜಾತಿಗಳು ಗುರುತಿಸಿದ್ರು? ಎಷ್ಟಿಗೆ ಮಾತ್ರ ಅದು. ಹಾಗಾಗಿ ಈಗೇನಾಗಿದೆ, ನಮ್ಮ ದಕ್ಷಿಣ KARNATAKA ದ ಈಗ ಚಾಮರಾಜನಗರ, mysuru, ರಾಮನಗರ, ಬೆಂಗಳೂರು ಗ್ರಾಮಾಂತರ ಇವೆಲ್ಲ ಆದಿ KARNATAKA ಅನ್ನೋರು ಬಲಗೈಗೆ ಬರ್ತೀವಿ. ಈ ಉತ್ತರ KARNATAKA ದ ಯಾವ ಜಿಲ್ಲೆಗಳಲ್ಲಿ ಆದಿ KARNATAKA ಅನ್ನೋದು ಲೆಫ್ಟ್ ಬರ್ತದೆ, ಮಾತ್ರ ಬರ್ತದೆ. ಕರಾವಳಿ KARNATAKAದಲ್ಲೇ ಒಂಥರ ಇದೆ. ಹಾಗಾಗಿ ಈ ಕನ್ಫ್ಯೂಷನ್ಸ್ ಇರೋದ್ರಿಂದ ಈಗ ಸರ್ಕಾರ ಯಾವ ರೀತಿ ತೀರ್ಮಾನ ತಗೊಳತ್ತ ಗೊತ್ತಿಲ್ಲ. ಬಟ್ ನಾವ್ಯಾರು ಒಳ ಮೀಸಲಾತಿಗೆ ವಿರೋಧ ಇಲ್ಲ. ಭಾಸ್ಕರ್ ಅವರು ಹೇಳಿದಾಗ ನಾವು ಯಾವ ಸಮುದಾಯಗಳನ್ನು ನಿಲ್ಲಿಸೋದಾಗ್ಲಿ ಅಥವಾ ಅಪಹಾಸ್ಯಕ್ಕೆ ಮಾಡೋದಾಗ್ಲಿ ಅಥವಾ ಅವ್ರ ಮೇಲೂ ನಾವು ಕನಿಷ್ಠ ಅಂತಕ್ಕಂಥದ್ದು ಯಾವುದೂ ನಮ್ಮ ಮಧ್ಯೆ ಬರಲ್ಲ. ಯಾಕೆಂತಂದ್ರೆ ಈ ಒಳ ಮೀಸಲಾತಿ ಬಂದಿರೋದ್ರೆ ಒಂದು ಸಮುದಾಯ ಎಲ್ಲಾ ಸವಲತ್ತುಗಳನ್ನು ಕಿತ್ಕೊತಾ ಇದೆ ಅಂತ ಆತಂಕದಲ್ಲಿ, ಆ ಆತಂಕ ಕಾಡೋದು ಬೇಡ. ಎಲ್ಲ ಅವರವ್ರ ಜನಸಂಖ್ಯೆಗೆ ಅನುಗುಣವಾಗಿ ಅವ್ರು ಮೀಸಲಾತಿ ತಗೊಳ್ಳಿ, ಸಂತೋಷ. ಆದರೆ ಒಂದು ವೈಜ್ಞಾನಿಕವಾದ ಒಂದು ಜಾತಿ ಗಣತಿ ವರದಿ ತಗೊಂಡು ಆಗ ಒಳ ಮೀಸಲಾತಿನ ಜಾರಿಗೊಳಿಸಿದ್ರೆ ಎಲ್ಲ ಸಮುದಾಯಗಳಿಗೂ ನ್ಯಾಯ ಸಿಗುತ್ತೆ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
Doctor Gopal, doctor Gopal, professor B Somashekar,
ತಮ್ಮ ಅಭಿಪ್ರಾಯಗಳು ಹೇಗಿದೆ ತಾವು ವ್ಯಕ್ತಪಡಿಸ್ಬೋದು.
professor B Somashekar,
but ಇನ್ನೊಂದು ಎರಡನೇ ವಿಚಾರ, ಕೆನೆ ಪದರದ ಬಗ್ಗೆ ನಾವು ಆತಂಕ ಪಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಆ ವರ್ಡೇ ಇಲ್ಲ.
Mysuru
ಕ್ರೀಮಿ ಲೇಯರ್ ಅಂತಕ್ಕಂಥದ್ದಾಗಲಿ ಕೆನೆ ಪದ ಅನ್ನೋ ಪದ ಸಂವಿಧಾನದ ಯಾವ ಪುಟಗಳಲ್ಲೂ ಇಲ್ಲ. ಅದು ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ಕೆಲವು ಜಸ್ಟಿಸ್ಗಳು ವ್ಯಕ್ತಪಡಿಸಿರ್ತಕ್ಕಂಥ ಅಭಿಪ್ರಾಯ. ಆದ್ರೆ ಹಂಗನ್ಬಿಟ್ಟು ನಾವು ಸುಮ್ಮನೆ ಇರೋಕ್ಕಾಗಲ್ಲ.
ಪ್ರೊಫೆಸರ್ ನಿರ್ದೇಶಕ ಮಿಸಿಂಗ್ doctor B R Ambedkar ಹಾಗೂ ಕೇಂದ್ರ Mysuru.
ಯಾಕೆಂತಂದ್ರೆ ಇದನ್ನೇ ಪ್ರಿಟೆಕ್ಸ್ಟ್ ಆಗಿ ಇಟ್ಕೊಂಡು ನಾಳೆ ಅವರೊಂದು ರೂಲ್ ಮಾಡಬಹುದು.
ಯಾಕಂದ್ರೆ ಕಂಡಿದೆ ಒಂದೊಂದು ಸಮುದಾಯಗಳಲ್ಲಿ ಆರ್ಥಿಕವಾಗಿ ಸಬಲರಾಗಿರೋದನ್ನ ಹೊರಗಿಡಬೇಕು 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 ಅಂತಕ್ಕಂಥದ್ದೇ ಅವರ ಒಂದು ಒಂದು ಅವರ ಕಣ್ಣಿಗೆ ಬಿದ್ದುಬಿಟ್ಟಿದೆ. ಯಾಕಂದ್ರೆ ಇವ್ರು ಎಷ್ಟು ಎಷ್ಟು ತಲೆಮಾರು ಅವರು ಇವ್ರಿಗೆ ಮೀಸಲಾತಿ ತಗೋತಾರೆ ಅನ್ನೋದೊಂದು ಬಂದ್ಬಿಟ್ಟಿದೆ. ಅವ್ರು ಯಾರು ನಮ್ಮ ಸಾಮಾಜಿಕ ಆತಂಕವನ್ನ ಯಾರು ಕನ್ಸಿಡರೇ ಮಾಡ್ತಾ ಇಲ್ಲ. ಈಗ ಸರ್ ಸುಮಾರು ಜನ ಎಕ್ಸಾಂಪಲ್ಗಳು ಕೊಟ್ಟರೆ ಯಾವ್ಯಾವ ಎಕ್ಸಾಂಪಲ್ಗಳಿಲ್ಲ, ಅದು ಸತ್ಯ ಅವು. ಯಾಕಂದ್ರೆ ಮೊನ್ನೆ ಪರಮೇಶ್ವರ್ ಅವರು ಯಾವುದೋ ಒಂದು ಬೇರೆ ಸಮುದಾಯದ ಹೆಣಕ್ಕೆ ಹೂ ತಗೊಂಡೋದಾಗ ಕಿತ್ಕೊಂಡು ಅವರೇ ಕಿತ್ಕೊಂಡು ಹಾಕ್ಬಿಟ್ಟಿದ್ದಾರೆ, ಅದು ಅಲ್ವಾ? ನೋಡಿ ಯಾವ ರೀತಿ ಇದೆ ಅಂದ್ರೆ ನಮ್ಮ ಸಮಾಜದ ದೃಷ್ಟಿಕೋನ ಇನ್ನೂ ಬದಲಾಗಿಲ್ಲ. ನಾವು ಎಷ್ಟೇ ಆರ್ಥಿಕವಾಗಿ ಸಬಲರಾದ್ರೂ ಕೂಡ, ಎಷ್ಟೇ ಇದಾದ್ರೂ ಕೂಡ ನಮ್ಮನ್ನ ಕನಿಷ್ಠವಾಗಿ ನೋಡ್ತಕ್ಕಂಥ ಪ್ರವೃತ್ತಿ, ಆ ಜಾತಿ ಮನೋರೋಗ ಹೋಗೋವರೆಗೂ ಮೀಸಲಾತಿ. ಯಾಕಂದ್ರೆ reservation is not poverty alleviation programme as per Doctor B R Ambedkar. ಅದು ಬಡತನ ನಿರ್ಮೂಲನಾ ಕಾರ್ಯಕ್ರಮ ಅಲ್ಲ, ಜಾತಿಯ ನಿರ್ಮೂಲನಾ ಕಾರ್ಯಕ್ರಮ. ಎಲ್ಲಿವರೆಗೆ ಜಾತಿಯ ಅಸಮಾನತೆ ಇರುತ್ತೋ, ಎಲ್ಲಿವರೆಗೆ ಈ ಸಮಾಜ ಜಾತಿಯ ಮನೋರೋಗವನ್ನ ತನ್ನ ಮನಸ್ಸಲ್ಲಿ ಇಟ್ಕೊಂಡು ಕಾಪಾಡ್ಕೊಂಡು ಬರುತ್ತೋ ಅಲ್ಲಿವರೆಗೂ ಮೀಸಲಾತಿ ಇರಬೇಕು ಅಂತಕ್ಕಂಥ ಪರಿಕಲ್ಪನೆ ಬಾಬಾ ಸಾಹೇಬ್ರದ್ದಾಗಿರೋದ್ರಿಂದ ನೋ ಕೋರ್ಟ್ will interfere. ಆದ್ರೆ ಸುಪ್ರೀಂ ಕೋರ್ಟ್ ತನಗಿರ್ತಕ್ಕಂಥ ಪ್ರದತ್ತವಾದ ಅಧಿಕಾರವನ್ನ ಬಳಸ್ಕೊಂಡು ಮುಂದೆ ಈ ಕಾಂಟೆಕ್ಸ್ಟ್ ಅಲ್ಲಿ ಅದನ್ನ central government may make legislation ಅಂತಕ್ಕಂಥದ್ದು ನಮ್ಮ ಆತಂಕ. ಅದಕ್ಕೆ ನಮ್ಮ ಒತ್ತಾಯ ಏನಿರ್ಬೇಕಪ್ಪ ಅಂತಂದ್ರೆ, ಈ ನಮ್ಮ ಸಂವಿಧಾನ ರಕ್ಷಣಾ ಹೋರಾಟ ಸಮಿತಿಯ ಒತ್ತಾಯ ಏನಿರ್ಬೇಕಂದ್ರೆ, the issue of reservation must be listed under nine schedule. ಒಂಬತ್ತನೇ ಏನ್ ಹೇಳ್ತಾರೆ ಸರ್ ಅದಕ್ಕೆ, ಶೆಡ್ಯೂಲ್ನಲ್ಲಿ ಮೀಸಲಾತಿ ಅಂತಕ್ಕಂಥದ್ದು ವಿಚಾರ ಒಂಬತ್ತನೇ ಶೆಡ್ಯೂಲ್ ಅಡಿಯಲ್ಲಿ ಬರಬೇಕು. ಮತ್ತೆ no court will interfere in the matter of reservation ಅಂತಕ್ಕಂಥದ್ದು ನಮ್ಮ ಹಕ್ಕೊತ್ತಾಯ ಆಗ್ತಕ್ಕಂಥದ್ದು ನನ್ನ ವೈಯಕ್ತಿಕ ಸಲಹೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.